PKR bank ಚುನಾವಣೆ 19ನೇ ತಾರೀಕು ಹೋದ ತಿಂಗಳು ನಮಗೆ ಅನೌನ್ಸ್ ಆಗಿ, ಆವತ್ತು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಷೇರುದಾರರು, ಓಟು ಹಾಕ್ತಕ್ಕಂಥವರು ಮಳೆ ಲೆಕ್ಕಿಸದೆ ನೆನ್ಕೊಂಡು ಬಂದು ಪ್ರತಿಯೊಬ್ಬರು ಓಟ್ ಹಾಕಿ ನಮ್ಮನ್ನು ಈ 10 ಜನನನ್ನು ಇದರಲ್ಲಿ ನಾಮಿನೇಷನು ಮಾಡಿದ್ದಾರೆ ಫಸ್ಟು. ಇನ್ನು ಎಲೆಕ್ಷನ್ ನಡೆಯುವುದರಲ್ಲಿ ನಾವು ಅದರಲ್ಲೂ ನಮ್ಮನ್ನು ಜೈಬೇರನ್ನು ಬಾರಿಸಿಕೊಟ್ಟಿದ್ದಾರೆ. ಅವರಿಗೆಲ್ಲ ನಮ್ಮ ರೈತರ ಬಾಂಧವರಿಗೂ, ಓಟುದಾರರಿಗೂ, ಷೇರುದಾರರಿಗೂ ನನ್ನ ವಂದನೆಗಳು. ಅದೇ ರೀತಿ ಈ ಎಲೆಕ್ಷನ್ ಆದ ನಂತರ ಅಧ್ಯಕ್ಷರದ್ದು ಅನೌನ್ಸ್ ಆಯಿತು ಈ ಇವತ್ತು ಡೇಟಿಗೆ. ಆದರೆ ನಾವು ಆಚೆ ಹೋಗಿದ್ದು ನಾವೇನು ಕತ್ಕೊಂಡು ಹೋಗ್ತಾರಂತ ನಾವು ಯಾರು ಹೋಗಿಲ್ಲ. ಸುಮ್ಮನೆ ನಮ್ಮ 10 ಜನನು ಒಂದು ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ ನೋಡ್ಕೊಂಡು ಬರಬೇಕು ಅನ್ನೋ ದೃಷ್ಟಿಯಿಂದ ನಾವು ಹೋಗಿ ಬಂದಿದ್ದೀವಿ ವಿನ ಬೇರೆ ಯಾವುದೇ ದೃಷ್ಟಿಯಿಂದ ನಾವು ಎದುರ್ಕೊಂಡು ಇನ್ನೊಬ್ಬರಿಗೆ ನಾವು ಹೋಗಲಿಲ್ಲ. ಅದೇ ರೀತಿಯಾಗಿ ನಾವೆಲ್ಲ ಮಾತಾಡಿಕೊಂಡು ಎಲ್ಲ ಒಟ್ಟಿಗೆ ಬಂದಿದ್ದೀವಿ, ಎಲ್ಲರೂ ಹೋಗಿದ್ದೀವಿ. ನಮ್ಮ ಜೊತೆಗೆ ನಮ್ಮ ಬ್ಲಾಕ್ ಗ್ಯಾಂಗ್ ಅಧ್ಯಕ್ಷರು ಬಂದಿದ್ದರು, ನಮ್ಮ ಸ್ನೇಹಿತರು ಇನ್ನೂ ನಾಲ್ಕೈದು ಜನ ಬಂದಿದ್ದರು. ಅದೇ ರೀತಿಯಾಗಿ ನಾವು ದೇವ್ರ ಪೂಜೆ ಮಾಡಿಕೊಂಡು ನಾವು ಬೆಳಗ್ಗೆ ಡೈರೆಕ್ಟಾಗಿ ನಾವು ಬಂದಿದ್ದೀವಿ. ಅಪ್ಲಿಕೇಶನು ಹಾಕುವಾಗ ನಾವು ಕೂತ್ಕೊಂಡು ಎಲ್ಲರೂ ಡೈರೆಕ್ಟರ್ಗಳು ಯಾರನ್ನೇ ಮಾಡಲಿ ಅದನ್ನು ನಾವು ಒಪ್ಕೊಳ್ತೀವಂತ ಅವ್ರಿಗೆ ನಾವು ಮಾತು ಕೊಟ್ಟ ಮೇಲೆ ನಮ್ಮ ನಾಯಕರುಗಳು ಅವರು ಅನೌನ್ಸನ್ನು ನನ್ನನ್ನು ಅಧ್ಯಕ್ಷರಾಗಿ ಅಪ್ಲಿಕೇಶನ್ ಹಾಕೋದಕ್ಕೆ ಕೇಳಿದ್ರು. ನಮ್ಮ ಮಂಡಿಕಲ್ಲು ಮಂಜುಗೆ ಉಪಾಧ್ಯಕ್ಷರಾಗಿ ಹಾಕೋಕ್ಕೆ ಹೇಳಿದ್ರು. ನಾವು ಹೋಗಿ ಹಾಕಿದ್ವಿ. ಹಾಕಿದಾಗ ನಮಗೆ ಯಾರೇ ನಮಗೆ ಅಪ್ಲಿಕೇಶನ್ ಹಾಕದೆ ಅವಿರೋಧವಾಗಿ ನಾವು ಮಾಡಿಕೊಟ್ಟಿದ್ದಾರೆ. ಎಲ್ರಿಗೂ ನನಗೆ ಅವ್ರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಈಗ ಆಚೆ ಇರೋರು ಅಂದ್ರೂ ಅವರು ಬೇರೆ ಏನಿಲ್ಲ, ನಮ್ಮ ಜೊತೆಯಲ್ಲೇ ಇಬ್ಬರು ಇದ್ದವರು, ಹೊಸಬ್ರೇ 3 ಜನ. ಆ 3 ಜನನೂ ಈಗ ಇವತ್ತು ಹಾಕಿಲ್ಲ ಅಂದ್ರೆ ನಮ್ಮ ಮೇಲೆ ವಿಶ್ವಾಸ, ನಮ್ಮ ಪಕ್ಷದ ಮೇಲೆ
ಅವ್ರು JDS ಅಲ್ವಾ ಲೆಕ್ಕ, ನಮ್ಮ ಪಾರ್ಟಿ ಅಲ್ಲ ಅದು.
ಇವ್ರಿಗೂ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಅವ್ರು ಹಾಕ್ಲಿಲ್ಲ ಅಂದ್ರೆ ಅವರು ನಮ್ಮವರೇ.
ನಮ್ಮ ಪಾರ್ಟಿ ಬರಲ್ಲ ಅವರು. ನಾವು ಹೇಳಿದ್ರೆ ಹೆಂಗೆ ಆಗ್ತದೆ?
ನಾಳೆ ನಮ್ಮ ಬ್ಯಾಂಕ್ ಅವರು ಬರ್ತಾರೆ, ನಮ್ಮ ಬ್ಯಾಂಕ್ ಅವರು ಬರ್ತಾರೆ. ಮುಂಜಾನೆ ಒಂಚೂರು, ಯಾಕಂದ್ರೆ ನಾವು ಬ್ಯಾಂಕಲ್ಲಿ ಇದ್ದಾಗ ಎಲ್ಲರೂ ಒಟ್ಟಾಗೆ ನಾವು ಎಲ್ಲರೂ ಸಹಾಯ ತಗೊಂಡೇ ನಾವು ಮಾಡೋದು. ಈಗ ನಮ್ಮ ಗುರಿ ಏನಂದ್ರೆ ರೈತರಿಗೆ ಒಳ್ಳೆ ಲೋನ್ಸ್ ಕೊಡ್ಕೊಡ್ಬೇಕು, ಅವರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು. ಆ ಬ್ಯಾಂಕನ್ನು ಒಂದು ರೇಂಜ್ಗೆ ತಗೊಂಡು ಹೋಗೋದಕ್ಕೆ ನಾವು ನಮ್ಮ ಎಲ್ಲರೂ ಡೈರೆಕ್ಟರ್ ಸಹಕಾರ ಮತ್ತು ಹಿರಿಯರು ಸಹಕಾರದಿಂದ ಇವತ್ತು ಕೊತ್ತೂರು ಮಂಜು MLA ಆಗಿದ್ರು ಕೋಲಾರಲ್ಲಿ ಮುಳುಬಾಗಲ ಮೇಲೆ ಅವ್ರಿಗೆ ಜಾಸ್ತಿ ವಿಶ್ವಾಸ ಜಾಸ್ತಿ ಇದೆ. ಅವರ ಸಹಾಯದಿಂದಾನು ನಾವು ಹೆಡ್ ಆಫೀಸಿಂದ ಅನುದಾನವನ್ನು ಹೆಚ್ಚಿಗೆ ತೆಗೆದುಕೊಂಡು ಬಂದು ನಾವು ರೈತರಿಗೆ ಅನುಕೂಲ ಲೋನ್ಗಳನ್ನು ಕೊಡಿಸಿ ನಾವು ಬ್ಯಾಂಕನ್ನು ಒಂದು ಹಂತಕ್ಕೆ ತರ್ತೀನಿ ಅಂತ ನನಗೆ ವಿಶ್ವಾಸ ಇದೆ. ಎಲ್ಲರೂ ಸಹಕಾರ ಬೇಕಾಗತ್ತೆ. ಅದೇ ರೀತಿಯಾಗಿ ನಮ್ಮ ಆಲಂಗೂರು ಶಿವಣ್ಣನವರು, ನಾವು ಯಾರು ಅವರು ಕೇಳಿಲ್ಲ, ನಾವು ಯಾರು ಹೇಳಿಲ್ಲ. ಅದು ಯಾವ ರೀತಿ ದೇವರು ತಿಳಿಸ್ಕೊಂಡು ಅವ್ರಿಗೆ ನಮ್ಮ ಬ್ಯಾಂಕಲ್ಲಿ ಅವರು ಒಬ್ಬರು ಹಿರಿಯರಾಗಿ ಕೂತ್ಕೋಬೇಕಂತೇಳಿ ನಾಮ ನಿರ್ದೇಶಕರಾಗಿ ಅವರು ಮಾಡಿಕೊಟ್ಟಿದ್ದಕ್ಕೆ ನಮ್ಮ ನಾಯಕರುಗಳಿಗೂ, ಕೊತ್ತೂರು ಮಂಜು ಅವ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಆಮೇಲೆ ನಮ್ಮ ಅಭ್ಯರ್ಥಿಯಾಗ ಆಗೋ ಮುಂದೆ ಮುನ್ಸೂಚನೆ ಆಗತಕ್ಕಂಥ ಆದಿನಾರಾಯಣ ಅವರು ನಮಗೆ ಭಾಳ ಸಹಾಯ ಮಾಡಿಕೊಟ್ಟಿದ್ದಾರೆ. ನಮಗೆ ಅವರು ಒಂದು ರೀತಿಯಲ್ಲಿ ನೀವು ಮುಂದೆ ಹೋದರೆ ನಾನು ನಿಮ್ಮ ಹಿಂದೆನೇ ಇರ್ತೀನಿ ಅಂತೇಳಿ ಅವರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಎಲ್ಲ ನಾಯಕರುಗಳು, ಇಲ್ಲಿರ್ತಕ್ಕಂಥವರು ಎಲ್ಲ ನಾಯಕರುಗಳು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರ ಹೇಳ್ತಾ ವಂದನೆ ಮಾಡ್ತೇನೆ. ಎರಡು ಮಾತು.
ನಮಸ್ಕಾರ. ದಿನ ಏನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೀತು ಪಿಕಾರ್ಡ್ ಬ್ಯಾಂಕ್ದು, ಅದರಲ್ಲಿ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬರು ಕೂಡ ಬಹಳ ಶ್ರಮಪಟ್ಟು ನಮ್ಮನ್ನು ಏಕ ಅಭಿಪ್ರಾಯದಿಂದ ವೆಂಕಟಣ್ಣವರನ್ನ ಅಧ್ಯಕ್ಷರಾಗಿ, ನನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಆ ಎಲ್ಲರಿಗೂ ಕೂಡ ಕೃತಜ್ಞತೆ ತಿಳಿಸ್ತಾ, ವಿಶೇಷವಾಗಿ ಇವತ್ತಿನ ಬೆಳಗ್ಗೆ ನಮ್ಮ ಕೋಲಾರ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜಣ್ಣವರು, ಅದೇ ರೀತಿ ನಮ್ಮ ಇಲ್ಲಿನ 2023 ಅಭ್ಯರ್ಥಿ ಆಗಿರ್ತಕ್ಕಂಥ ಆದಿನಾರಾಯಣಣ್ಣವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನೀಲಕಂಠಣ್ಣವರು, ಶಿವಣ್ಣವರು, ನಮ್ಮ ಉತ್ನೂರು ಸೀನಣ್ಣವರು, ರಾಜೇಂದ್ರ ಗೌಡರು, ನಮ್ಮ ಗಂಗಿರೆಡ್ಡಣ್ಣವರು, ಸತೀಶಣ್ಣವರು, ಹಲವಾರು ಎಲ್ಲ ಉಮಾಶಂಕರಣ್ಣವರು, ಎಲ್ಲ ನಾಯಕರು, ಯಾರು ಅನ್ಯತಾ ಭಾವ, ನಮ್ಮ ಗುಜ್ನಳ್ಳಿ ಮಂಜಣ್ಣವರು, ಪೆದ್ದಪ್ಪ ಅಣ್ಣವರು, ಯಾರು ಅನ್ಯತಾ ಭಾವಿಸಬೇಡಿ. ಎಲ್ಲರ ಹೆಸರು ಕೂಡ ನನ್ನ ಮನಸ್ಸಲ್ಲಿ ಇದ್ದೇ ಇದೆ. ಯಾರ ಹೆಸರು ಹೇಳಿಲ್ಲ ಅಂದರೂ ಕೂಡ ತಮಗೆಲ್ಲ ಕೂಡ ಈಗ ಏನು 10 ಜನ ಡೈರೆಕ್ಟರ್ಸ್ ಇದ್ದಾರೆ, ಅವ್ರಿಗೆಲ್ಲ ಕೂಡ ನಾನು ಶಿರಸ್ಸಾಗಿ ಅವ್ರಿಗೆ ವಂದನೆಗಳು ತಿಳಿಸ್ ನನಗೆ. ಯಾಕಂದ್ರೆ ಈ ಅವಕಾಶ ಕೊಟ್ಟಿರೋದಕ್ಕೆ ನಾವೆಲ್ಲ ಕೂಡ ಯುವಕರು ಕೂಡ ಒಂದು ಅವಕಾಶ ಕೊಡ್ತದೆ ಅಂತಕ್ಕಂಥದ್ದು ಮುಳಬಾಗಿಲು ತಾಲೂಕಿನಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಯುವಕರು ಯಾವ ರೀತಿ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಕೂಡ ಅವಕಾಶ ಇರ್ತದೆ ಅಂತಕ್ಕಂಥದ್ದು ಅವರ ಖುದ್ದಾಗಿ ನನಗೆ ಹೇಳಿ, ಯುವಕರಿಗೆ ಈ ಸಲ ಅವಕಾಶ ಕೊಡೋಣ, ಮುಂದಿನ ದಿನ ಯುವಕರೆಲ್ಲ ಕೂಡ ಹೆಚ್ಚಿಗೆ ರಾಜಕಾರಣದಲ್ಲಿ ಬರ್ತಾರೆ, ನಿಮ್ಮನ್ನೆಲ್ಲ ನೋಡಿ ಅಂತ ಹೇಳಿ ಬೆಳಗ್ಗೆ ಹೇಳಿ ನನ್ನ ಉಪಾಧ್ಯಕ್ಷರು ಮಾಡಿದ್ದಾರೆ. ಅವ್ರಿಗೆಲ್ಲ ಕೂಡ ಮತ್ತೊಮ್ಮೆ ಅನಂತ ಅನಂತ ಕೃತಜ್ಞತೆ ತಿಳಿಸ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.